ಮಂಗಳೂರಿನ ವೈದ್ಯೆಯೊಬ್ಬಳು ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿದ ಪೋಸ್ಟ್ ಒಂದು ಈಗ ಭಾರೀ ಆಕ್ರೋಶಕ್ಕೆ ಕಾರಣವಾಗಿದೆ. ಕಾಪಾಡಿ, ಕೊಳಕು ಹಿಂದೂಗಳು ನನ್ನನ್ನ ಬೆನ್ನಟ್ಟುತ್ತಿದ್ದಾರೆ, ಹೌದು ನಾನು ಭಾರತೀಯಳು ಮತ್ತು ನಾನು ಭಾರತವನ್ನ ದ್ವೇಷಿಸ್ತೇನೆ ಅಂತ ಪೋಸ್ಟ್ ಮಾಡಿದ್ದಾಳೆ. ಇದೀಗ ಎಲ್ಲೆಡೆ ಈ ಪೋಸ್ಟ್ ವೈರಲ್ ಆಗಿದ್ದು, ಈ ದೇಶದ್ರೋಹಿ ಹೇಳಿಕೆ ನೀಡಿರುವ ಮಂಗಳೂರಿನ ಹೈಲ್ಯಾಂಡ್ ಆಸ್ಪತ್ರೆಯ ವೈದ್ಯೆ ಡಾಕ್ಟರ್ ಅಫೀಫಾ ಫಾತಿಮಾ ವಿರುದ್ಧ ಹಿಂದೂ ಸಂಘಟನೆಗಳು ತೀವ್ರ ಖಂಡಿಸಿದ್ದು ತಕ್ಷಣದ ಕ್ರಮಕ್ಕೆ ಒತ್ತಾಯಿಸಿದೆ. ಈ ಕೃತ್ಯದ ವಿರುದ್ಧ ಮಂಗಳೂರಿನ ಹೈಲ್ಯಾಂಡ್ ಆಸ್ಪತ್ರೆಯ ಮಾನವ ಸಂಪನ್ಮೂಲ ವಿಭಾಗದ ಮೊಹಮ್ಮದ್ ಅಸ್ಸಾಂ ನೀಡಿದ ದೂರಿನ ಅನ್ವಯ ಪಾಂಡೇಶ್ವರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಹಿರಿಯ ಪತ್ರಕರ್ತರಾಗಿರುವಂತಹ ಜಿತೇಂದ್ರ ಕುಂದೇಶ್ವರ್ ಅವರು ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಸರ್, ನಮಸ್ತೆ.
ನಮಸ್ತೆ.
ಎಸ್ ಸರ್, ಎಲ್ರಿಗೂ ಗೊತ್ತಿರೋ ಹಾಗೆ ಮಂಗಳೂರಿನ ವೈದ್ಯೆಯೊಬ್ಬಳು ಒಂದು ಹೇಳಿಕೆಯನ್ನ ನೀಡಿರುವಂಥದ್ದು, ಅದು ಕೂಡ ದೇಶದ್ರೋಹಿ ಹೇಳಿಕೆಯನ್ನ ನೀಡಿರುವಂಥದ್ದು, ಅದು ಕೂಡ ಈ ಟೈಮಲ್ಲಿ. ಏನ್ ಹೇಳ್ತೀರಾ ಸರ್ ಇದರ ಬಗ್ಗೆ?
ಏನಿಲ್ಲ, ಒಂದು ಮತಾಂಧತೆ ಹೆಚ್ಚಾದ್ರೆ, ಧರ್ಮ ಬೋಧನೆ ಲೆಕ್ಕಕ್ಕಿಂತ ಹೆಚ್ಚಾದ್ರೆ, ಎಷ್ಟೇ ಸುಶಿಕ್ಷಿತರಾಗಿದ್ರು, ಲಿಟ್ರಸಿ ರೇಟ್ ಏನಿದ್ರು ಹಣೆ ಬರ ಇದೆ ಅಂತ.
ಹ್ಮ್ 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 ಓಕೆ.
ನಾನು ಅದಕ್ಕಾಗಿ ಭಾರತವನ್ನ ದ್ವೇಷಿಸುತ್ತೇನೆ ಅಂತ ಹೇಳಿ ಶೇರ್ ಮಾಡ್ತಾಳಂತಾದ್ರೆ, ಇವರು ಹಾಗಾದ್ರೆ ಇವರು ದ್ವೇಷಿಸುದಾದ್ರೆ ಬೇರೆ ಕಡೆ ಹೋಗ್ಲಿಲ್ಲ, ಅಷ್ಟು ಹೇಸಿಗೆ ಆಗ್ತದೆ ನಾಚಿಕೆಗಿಂತಲೂ.
ಹ್ಮ್ ಹ್ಮ್
ನಮ್ಮ ಮಂಗಳೂರಲ್ಲಿ ಇದ್ದಾರಂತೆ ಇಂಥವರೆಲ್ಲ, ಈ ಸುಶಿಕ್ಷಿತರು, ಡಾಕ್ಟರ್ಗಳು, ಅದು ಡೈಟಿಷಿಯನ್, ಇವರಿಗೆ ಅಷ್ಟೆಲ್ಲ ಎಜುಕೇಶನ್ ಸಿಕ್ಕಿದೆ, ಅಷ್ಟೆಲ್ಲ ಹೈಲ್ಯಾಂಡ್ ಆಸ್ಪತ್ರೆ ಅಂತ ದೊಡ್ಡ ಆಸ್ಪತ್ರೆಯಲ್ಲಿ ಕೆಲಸ ಸಿಕ್ಕಿದೆ. ಇವರು ಭಾರತದಲ್ಲಿ ಬೇರೆ ಪಾಕಿಸ್ತಾನದಲ್ಲಿ ಇವರ ಧರ್ಮದವರು ಅಥವಾ ಬಾಂಗ್ಲಾದೇಶದಲ್ಲಿ ಇವರ ಧರ್ಮದವರು ಎಷ್ಟು ಶಿಕ್ಷಣ ಸಿಕ್ಕಿದೆ ಇವರಿಗೆ? ಇವರು ಭಾರತವನ್ನ ದ್ವೇಷಿಸುತ್ತೇನೆ ಹೇಳಿದ್ರೆ ಹಾಗಾದ್ರೆ ಇವರನ್ನು ಕೊಟ್ಟು ಒಳಗೆ ಹಾಕಿ ಕೂರ್ಸ್ಬೇಕಿತ್ತು ಬೇರೆ ದೇಶಗಳಾಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಬಹಳ ಬೇಸರ ಆಗ್ತದೆ. ಇಷ್ಟೆಲ್ಲ ಶಿಕ್ಷಣ ಕೊಟ್ರು, ಇಷ್ಟೆಲ್ಲ ಒಂದು ಸವಲತ್ತು ಕೊಟ್ರು, ಇಷ್ಟೆಲ್ಲ ಶ್ರೀಮಂತಿಗೆ ಬಂದ್ರು, ಬಡವರು ಅಲ್ಲ, ನಾ ಬಡವರಿಗೆ ದೇಶಭಕ್ತಿ ಜಾಸ್ತಿ ಇರ್ತದೆ, ಅದು ಬಿಡಿ. ಇವರಿಗೆ ಅಂದ್ರೆ ಇಷ್ಟೆಲ್ಲ ಒಂದು ದೇಶದ ಬಗ್ಗೆ ಇಷ್ಟೆಲ್ಲ ಮಾತಾಡೋದಾದ್ರೆ ದ್ವೇಷಪೂರಿತವಾಗಿ ಇವರಿಗೆ ಸಣ್ಣ ಪ್ರಾಯದಲ್ಲಿ ಅಥವಾ ಇವರಿಗೆ ಜೀವನದಲ್ಲಿ ದೇಶ ಪ್ರೇಮದ ಬಗ್ಗೆ, ಸಂಸ್ಕಾರದ ಬಗ್ಗೆ ಒಂದು ಯಾವುದೇ ಶಿಕ್ಷಣ ಸಿಕ್ಲಿಲ್ಲ, ಬೇರೆ ಶಿಕ್ಷಣವೇ ಜಾಸ್ತಿ ಸಿಕ್ಕಿತು ಅಂತ ಅನಿಸ್ತಾ ಇದೆ, ಧರ್ಮಾಂಧತೆ ಶಿಕ್ಷಣ. ಹಾಗಾಗಿ ನಾನು ಕೇಳಿಕೊಳ್ಳುವುದೇನಂತ ಹೇಳಿದ್ರೆ, ಪ್ರತಿ ಮಕ್ಕಳಿಗೂ ಕೂಡ ಸಣ್ಣ ಪ್ರಾಯದಲ್ಲಿ ಅವರ ಸಂಸ್ಕೃತಿ, ಅವರ ಸಂಸ್ಕಾರ ಜೊತೆ ದೇಶಭಕ್ತಿ, ದೇಶ ಪ್ರೇಮದ ಬಗ್ಗೆ ಇದನ್ನು ಕೊಡಬೇಕು, ಏನು ತರಬೇತಿಯನ್ನ ಕೊಡಬೇಕು, ಅಥವಾ ಶಾಲೆಯನ್ನ ಟ್ಯೂಷನ್ ರೀತಿ ತೆರಿಬೇಕು. ಯಾಕಂದ್ರೆ ನೀವು ನೋಡಿ, ಮಿಲಿಟರಿಯಲ್ಲಿ ಯಾವುದೇ ಜಾತಿ ಇರ್ಲಿ, ಯಾವುದೇ ಧರ್ಮದವರು ಇರ್ಲಿ, ಏನೇ ಇರ್ಲಿ, ಅವರಿಗೆ ಭಾರತ ಅಂತ ಹೇಳಿದ ಕೂಡಲೇ, ದೇಶ ಅಂತ ಹೇಳಿದ ಕೂಡಲೇ ಒಂದು ರೀತಿಯಲ್ಲಿ ರೋಮಾಂಚನ ಆಗ್ತದೆ. ನಿನ್ನೆ ಒಬ್ರು ಹೇಳಿದ್ರು, ನಿವೃತ್ತ ವಾಯುಸೇನಾಧಿಕಾರಿ ಅವರು, ಕುಳಿ ಅವರು. ಅಂದ್ರೆ ನನಗೆ ಅನ್ಸುದು, ಈ ಸಣ್ಣ ಪ್ರಾಯದಲ್ಲಿ ಎಲ್ರಿಗೂ ಕೂಡ ಈ ರೀತಿಯಾದಂತಹ ಶಿಕ್ಷಣ, ನಮ್ಮ ವ್ಯಾವಹಾರಿಕ ಶಿಕ್ಷಣ ಜೊತೆಗೆ ಸಂಸ್ಕಾರ ಮತ್ತು ದೇಶಭಕ್ತಿ ಇದರ ಶಿಕ್ಷಣವನ್ನು ಕೊಡಬೇಕಾದಂತಹ ಅತ್ಯಂತ ಅಗತ್ಯ ಇದೆ ಅಂತ ನನಗೆ ಈಗ ಅನಿಸ್ತಾ ಇದೆ. ಈ ಸುಶಿಕ್ಷಿತರನ್ನ ನೋಡುವಾಗ. ಇಲ್ಲಿದ್ರೆ ನಮ್ಗೆ ಅನಿಸ್ತಾ ಇತ್ತು, ಪಾಪ ಶಿಕ್ಷಣ ಎಲ್ಲ ಗೊತ್ತಿಲ್ಲ, ಹಾಗೆ ಏನೆಲ್ಲ ಕೆಲಸ ಮಾಡ್ತಾರೆ, ಕ್ರಿಮಿನಲ್ಗಳಾಗ್ತಾರೆ ಅಂತ. ಇಲ್ಲ, ಈ ಕ್ರಿಮಿನಲ್ ಎನ್ನುವಂಥದ್ದು ಅವರ ತಲೆಯೊಳಗಿದೆ, ಅವರು ಚಿಂತಿಸುವ ವಿಧಾನದಲ್ಲಿದೆ, ಅವರಿಗೆ ಸಿಕ್ಕಂತಹ ಶಿಕ್ಷಣದಲ್ಲಿ ಇರ್ತದೆ.
Yes sir, thank you, thank you sir, ಕರೆಗೆ ಸಿಕ್ಕಿದ್ದಕ್ಕಾಗಿ.
ನಮಸ್ಕಾರ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ. Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.